ಚಿಕ್ಕಮಗಳೂರಿನ ಪ್ರತಿಷ್ಠಿತ ಕೆಆರ್ಎಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ವಿಶ್ವ ಹೃದಯ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಿರಿಯ ಹಾಗೂ ವೈದ್ಯ ಸಾಧಕರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಹೃದ್ರೋಗ ತಜ್ಞರಾದ ಮೇಜರ್ ಡಾಕ್ಟರ್ ಶ್ರೀಧರ್ ಅವರು ಮಾತನಾಡಿ, ಪ್ರಸ್ತುತ ದಿನದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಹೆಚ್ಚಿನ ಸಾವು ನೋವುಗಳು ಕಂಡುಬರುತ್ತಿದ್ದು, ಇದಕ್ಕೆ ಪ್ರಸ್ತುತ ಜೀವನ ಶೈಲಿ, ಆಹಾರ ಪದ್ಧತಿಯಲ್ಲಾಗುತ್ತಿರುವ ಬದಲಾವಣೆ, ಮುಖ್ಯವಾಗಿ ತಂಬಾಕು, ಧೂಮಪಾನ ಹಾಗೂ ಮದ್ಯಪಾನಗಳು ಪ್ರಮುಖ ಕಾರಣವಾಗಿದ್ದು, ಪ್ರತಿಯೊಬ್ಬರೂ ಇವುಗಳಿಂದ ದೂರವಿದ್ದು ರೋಗಗಳು ಬಾರದಂತೆ ಎಚ್ಚರ ವಹಿಸಬೇಕಾದ ಅನಿವಾರ್ಯವಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂತರ ಶಾಸಕರು, ಗಣ್ಯರು ಮಾತನಾಡಿ, ಯುವ ಜನತೆ ದುಶ್ಚಟಗಳಿಂದ ದೂರವಿದ್ದು ದೈಹಿಕ ಶ್ರಮದಲ್ಲಿ ತೊಡಗಿಕೊಂಡು ಸ್ವಾಸ್ಥ್ಯ ಸಮಾಜ ನಿರ್ಮಾಣದ ಜವಾಬ್ದಾರಿ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹೃದಯ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಅಂದ್ರೆ ಹಾರ್ಟ್ ಅಟ್ಯಾಕ್ ಇರ್ಬೋದು, ಸ್ಟ್ರೋಕ್ಸ್ ಇರ್ಬೋದು, ಮತ್ತೆ ಬೇರೆ ಕಾಯಿಲೆಗಳಿಂದ ಜನಗಳು ಮರಣಕ್ಕೆ ತುತ್ತಾಗ್ತಾ ಇದ್ದಾರೆ. ಈಗ ಅಂಕಿಅಂಶಗಳು ನೋಡ್ತೀವಿ ಅಂತ ಹೇಳಿದ್ರೆ, ಈಗ ಎಲ್ಲಿವರೆಗೂ ನಾವು ಸ್ಟ್ಯಾಟಿಸ್ಟಿಕ್ಸ್ ಅನ್ನ ನೋಡಲ್ಲ ಅಲ್ಲಿವರೆಗೂ ನಮ್ಗೆ ಅದ್ರ ಬಗ್ಗೆ ಅರಿವಿರಲ್ಲ. ಸೊ ಹಾಗೆ ನೋಡ್ತೀವಿ ಅಂದ್ರೆ ಆಲ್ಮೋಸ್ಟ್ ಪ್ರಪಂಚದಾದ್ಯಂತ ವರ್ಲ್ಡ್ ವೈಡ್ ನಾವು ತಗೊಳ್ತೀವಿ ಅಂತ ಹೇಳಿದ್ರೆ 60% of total deaths are due to cardiovascular diseases. ಅಂದ್ರೆ ಹೃದಯ ಸಂಬಂಧಿ ಕಾಯಿಲೆಗಳಿಂದ 60% ಜಾಸ್ತಿ ಡೆತ್ಸ್ಗಳು ಆಗ್ತಾ ಇದೆ. ಅದರಲ್ಲಿ ಮೇಯ್ನ್ಲಿ ಈಗ ಅಪ್ರಾಕ್ಸಿಮೇಟ್ಲಿ ಒಂದು 1.75ರಿಂದ 2 ಕೋಟಿಯಷ್ಟು ಜನಗಳು ಪ್ರತಿ ವರ್ಷ ಈ ಕಾಯಿಲೆಯಿಂದಗೆ ತುತ್ತಾಗ್ಬಿಟ್ಟು ಮರಣ ಹೊಂದ್ತಾ ಇದ್ದಾರೆ. ಸೊ ಅದರಲ್ಲಿ ನಮ್ಮ ಭಾರತದ ಪಾಲೆಷ್ಟು ಅಂತ ಬಿಟ್ಟು ನಾವೇನಾದ್ರೂ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ಒಂದ್ ಸೈಡ್ ಆಯ್ತು ಅಂತ ಹೇಳಿದ್ರೆ ನಾಲ್ಕು ಅಂದ್ರೆ 1/5, ಐದನೇ ಒಂದು ಭಾಗ. ಅಂದ್ರೆ ನಾವು ಎಲ್ಲ ನಮ್ಮ ಇಂಡಿಯಾ ಬಿಟ್ಬಿಟ್ಟು ಬೇರೆ ಎಲ್ಲಾ ಸೇರ್ಬಿಟ್ಟು ನಾಲ್ಕು ಭಾಗ ಇದ ಶೇರ್ ಆಯ್ತು ಅಂದ್ರೆ ಇಂಡಿಯಾ ಒಂದನೇ ಒಂದ್ ಪಾರ್ಟ್ ತಗೊಳ್ತಾ ಇದೆ. ಅಂದ್ರೆ ಬೇರೆ ಎಲ್ಲಾ ಕಂಟ್ರೀಸ್ಗೂ ಹೋಲಿಸ್ಕೊಡ್ತೀವಿ ಅಂದ್ರೆ ಭಾರತದಲ್ಲಿ ಅಂದ್ರೆ ಹಾರ್ಟ್ ಅಟ್ಯಾಕ್ ರಿಸ್ಕ್ ಇರ್ಬೋದು, ಸ್ಟ್ರೋಕ್ ರಿಸ್ಕ್ ಇರ್ಬೋದು, ತುಂಬಾ ಅಂದ್ರೆ ತುಂಬಾ ಜಾಸ್ತಿ. ಸೊ ಅದಕ್ಕೆ ರಿಸ್ಕ್ ಫ್ಯಾಕ್ಟರ್ಸ್ ಇದೆ. ಸೊ ಹಾಗಾಗಿ ಇನ್ನೊಂದು ಬಂತು ಅಂತ ಹೇಳಿದ್ರೆ, ಮೊದಲೆಲ್ಲ ಅಂದ್ರೆ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಎಲ್ಲ ಬಂತು ಅಂತ ಹೇಳಿದ್ರೆ ಒಂದ್ 60 ವರ್ಷ, 70 ವರ್ಷ ಆದ್ಮೇಲೆ ಬರುವಂತ ಕಾಯಿಲೆ ಅಂತ ಅಂದ್ಕೊಂತ ಇದ್ವಿ. ಬಟ್ ಈಗ ಅದು ಪೂರ್ತ ಅಂದ್ರೆ ಈಗ ಆ ಏಜ್ ಅಲ್ಲೂ ಬರುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ಏನಂತ ಹೇಳಿದ್ರೆ 20 ವರ್ಷ, 30 ವರ್ಷ, ಅಂದ್ರೆ ಲೆಸ್ ದನ್ 40 ಇಯರ್ಸ್, 50 ಇಯರ್ಸ್ ನವ್ರಿಗೆ ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಬರ್ತಾ ನಾವು ಪೇಷಂಟ್ಗಳು ನೋಡ್ತಾ ಇದೀವಿ. ಜೀವನ ಶೈಲಿ, ಲೈಫ್ ಸ್ಟೈಲ್ ಅಂತ ಏನ್ ಹೇಳ್ತೀವಿ, ಅದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಈಗ ಕೆಲವೊಂದು ನಮ್ ಕೈನಲ್ಲಿ ಇರುತ್ತೆ, ಎಷ್ಟೊಂದು ನಮ್ ಕೈನಲ್ಲಿ ಇರಲ್ಲ. ಸೊ ನಮ್ ಕೈನಲ್ಲಿ ಇಲ್ಲದೆ ಇರೋದು ನಾವೇನು ಮಾಡಕ್ಕಾಗಲ್ಲ. ನಮ್ ಕೈನಲ್ಲಿ ಇರೋದನ್ನ ನಾವು ಅದನ್ನ ಪ್ರಿವೆಂಟ್ ಮಾಡ್ಬೇಕಂತ ಹೇಳಿದ್ರೆ ಡೆಫಿನೆಟ್ಲಿ ಇಲ್ಲಿ ಇರೋರು ಅಂತಲ್ಲ, ಪ್ರತಿಯೊಬ್ರು ಇಲ್ಲಿ ಸ್ಟೂಡೆಂಟ್ಸ್ ಇದಾರೆ ಅಂತ ಹೇಳಿದ್ರೆ, ಫ್ಯಾಕಲ್ಟೀಸ್ ಇದಾರೆ, ಡಾಕ್ಟರ್ಸ್ ಇದಾರೆ, ಬೇರೆ ಬೇರೆ ಅಂದ್ರೆ ಸೊಸೈಟಿನಲ್ಲಿ ಉನ್ನತ ಹುದ್ದೆಯಲ್ಲಿ ಇರೋರು ಇದಾರೆ. ಅವ್ರವ್ರ ಜುರಿಸ್ಡಿಕ್ಷನ್ ಅಲ್ಲಿ ಯಾರು ಇರ್ತಾರೆ, ಎಲ್ಲರಿಗೂ ಒಂದು ಮೆಸೇಜ್ ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿಯೊಂದು ಏನಿದೆ ಲೈಫ್ ಸ್ಟೈಲ್ ಚೇಂಜಸ್ ಏನಿದೆ ಒಂದು ಇಂಡಿವಿಜುವಲ್ ಲೆವೆಲ್ ಅಲ್ಲಿ ಬರ್ಬೇಕು. ಆ ಬಂದಾಗ ಮಾತ್ರ ಅಂದ್ರೆ ಈ ಹೃದಯ ಸಂಬಂಧಿ ಕಾಯಿಲೆಗಳನ್ನ ತಡೆಗಟ್ಟಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಮೇಯ್ನ್ ಬಂತಂತ ಹೇಳಿದ್ರೆ, ಈಗ ನಮ್ಗೆ ಗೊತ್ತು, ಈಗ ಟೊಬ್ಯಾಕೋ ಅಂತ ಹೇಳಿದ್ರೆ ಈಗ ಬರೀ ಸ್ಮೋಕಿಂಗ್ ಒಂದೇ ಅಂತಲ್ಲ, tobacco in any form is injurious, dangerous. So ಹಾಗಾಗ್ಬಿಟ್ಟು ಅದನ್ನ ಅಂದ್ರೆ 100% ಖಂಡಿತವಾಗಿ ಅದನ್ನ ಸ್ಟಾಪ್ ಮಾಡ್ಬೇಕಾಗತ್ತೆ. ಇನ್ನೊಂದು ಬಂತು ಅಂತ ಹೇಳಿದ್ರೆ, ಈಗ ಡೈಲಿ ಆಕ್ಟಿವಿಟೀಸ್, ಫಿಸಿಕಲ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ. ಫಿಸಿಕಲ್ ಆಕ್ಟಿವಿಟೀಸ್ ಏನಂದ್ರೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಗ್ಬಿಟ್ಟಿದೆ ಈಗ. ಈಗ ಹೇಳ್ತಾರೆ ಏನಂದ್ರೆ ಕೆಲವರು ಅಂತ ಹೇಳಿದ್ರೆ ನಾನು ಜಮೀನಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೂ ಅವರಲ್ಲೂ ಹೆಂಗಂತಪ್ಪ ಅಂತ ಹೇಳಿದ್ರೆ ಆ ಫಿಸಿಕಲ್ ಆಕ್ಟಿವಿಟೀಸ್ ಕಡಿಮೆ ಇರುತ್ತೆ. ಯಾಕಂದ್ರೆ ಮನೆಯಿಂದ ಜಮೀನ್ವರೆಗೂ ಬೈಕಲ್ಲೋ ಕಾರಲ್ಲೋ ಹೋಗಿ ನಿಲ್ಲಿಸ್ತಾರೆ, ಅಲ್ಲಿ ಸ್ವಲ್ಪ ಓಡಾಡ್ಕೊಂಡ್ ಬರೋದನ್ನೇ ವಾಕಿಂಗ್ ಅಂತ ಅಂದ್ಕೊಂಡ್ಬಿಡ್ತಾರೆ ಅಥವಾ ಫಿಸಿಕಲ್ ಆಕ್ಟಿವಿಟೀಸ್ ಅಂದ್ಕೊಂಡ್ಬಿಡ್ತಾರೆ. ಡೆಫಿನೆಟ್ಲಿ ಅದೇನಂತ ಹೇಳಿದ್ರೆ ಓವರ್ ಆಲ್ ಹೃದಯಕ್ಕಾಗ್ಲಿ ಅಥವಾ ಬೇರೆ ಯಾವುದಕ್ಕೆ ಆಗ್ಲಿ ತುಂಬಾ ಹೆಲ್ಪ್ ಆಗಲ್ಲ. ರೆಗ್ಯುಲರ್ ಅಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಇಟ್ಕೊಬೇಕಾಗುತ್ತೆ.
ವರ್ಲ್ಡ್ ಹಾರ್ಟ್ ಡೇ ಉದ್ದೇಶ ಅಥವಾ ಅದರದ ಮಹತ್ವ ಏನು? 1999ರಲ್ಲಿ ವರ್ಲ್ಡ್ ಹಾರ್ಟ್ ಫೆಡರೇಷನ್ ಅವರು ಇತ್ತೀಚೆಗೆ ಚಿಕ್ಕ ವಯಸ್ಸಿನಲ್ಲೇ ಘಟಿಸ್ತಿರುವ ಹೃದಯ ಸಂಬಂಧಿ ಕಾಯಿಲೆಗಳು ಅಥವಾ ಅದರ ಅಧಿಕವಾದ ಪಾತ್ರವನ್ನು ನೋಡಿದಾಗ ಅವ್ರು ಏನು ಮಾಡ್ತಾರೆ, ಸೆಪ್ಟೆಂಬರ್ 24 2000ದಿಂದ ವರ್ಲ್ಡ್ ಹಾರ್ಟ್ ಡೇ ಅಂತ ಹೇಳ್ಬಿಟ್ಟು ಕಂಡಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರತಿ ವರ್ಷನೂ ಒಂದೊಂದು ಮಹತ್ವದ ತಿರುಳು ಅಥವಾ ಥೀಮ್ ಇಟ್ಕೊಂಡು ವರ್ಲ್ಡ್ ಹಾರ್ಟ್ ಡೇ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಎಲ್ಲರಿಗೂ ಇದು ಹೃದಯದ ಬಗ್ಗೆ ಅಟ್ಲೀಸ್ಟ್ ಒಂದು ದಿನ, ಅಟ್ಲೀಸ್ಟ್ ವರ್ಷದಲ್ಲಿ ಒಂದು ದಿನನಾದರೂ ಹೃದಯದ ಬಗ್ಗೆ ಅವ್ರಿಗೆ ಅರಿವು ಮೂಡಿಸೋದು, ಅರಿವು ಮೂಡಿಸಿ ಅದನ್ನು ಕಾರ್ಯಾಚರಣೆ ತರೋ ನಿಟ್ಟಿನಲ್ಲಿ ಈ ವರ್ಷ ವರ್ಲ್ಡ್ ಹಾರ್ಟ್ ಡೇ ಥೀಮ್ ಏನಿದೆ, ಯೂಸ್ ಹಾರ್ಟ್ ಫಾರ್ ಆಕ್ಷನ್. ಅಂದರೆ ಹಾರ್ಟಿನ ಕಾಯಿಲೆಗಳ ಬಗ್ಗೆ ಅಥವಾ ಹಾರ್ಟಿಗೆ ಸಂಬಂಧಪಟ್ಟಂಗೆ ನಾವೇನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದಕ್ಕಿಂತ ಅಂತ ಗೊತ್ತಿದ್ದು ಕೂಡ, ಬಟ್ ಅದನ್ನು ನಾವು ಕಾರ್ಯರೂಪಕ್ಕೆ ತಂದಿಲ್ಲ. ಆ ಕಾರ್ಯರೂಪಕ್ಕೆ ತರೋ ಉದ್ದೇಶದಿಂದ ಈ ಸಲನ ವರ್ಲ್ಡ್ ಹಾರ್ಟ್ ಡೇನ ಥೀಮ್ ಬಂದ್ಬಿಟ್ಟು ಯೂಸ್ ಹಾರ್ಟ್ ಫಾರ್ ಆಕ್ಷನ್. ಅದೇನಿದೆ ನಿಮಗೆ ಗೊತ್ತಿದೆ. ಈಗ ಯಾವ ಊಟ ತಿಂಡಿ ಮಾಡಿದರೆ ಅಥವಾ ಯಾವ ಜೀವನ ಶೈಲಿಯಿಂದ ನಮಗೆ ಹಾರ್ಟಿನ ರೋಗ ಅಥವಾ ವ್ಯಾಸ್ಕ್ಯುಲರ್ ರೋಗಗಳು ಬರ್ತಾ ಇದ್ದಾವೆ, ಅದನ್ನೆಲ್ಲ ತಡೆಗಟ್ಟೋದು ನಿಮಗೇನು ಗೊತ್ತಿದೆ. ಲಾಸ್ಟ್ ಇಯರ್ ಎಲ್ಲ ಅದೇ ಥೀಮ್ ಇತ್ತು. ಈಗ ಅದನ್ನ ಆಕ್ಷನ್ ತನ್ನಿ, ಅಂದ್ರೆ ಕಾರ್ಯರೂಪಕ್ಕೆ ತನ್ನಿ ಅನ್ನೋ ಒಂದು ಥೀಮ್ ಇಟ್ಕೊಂಡು ಈ ವರ್ಷದ ವರ್ಲ್ಡ್ ಹಾರ್ಟ್ ಡೇ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಚಿಕ್ಕಮಗಳೂರಿನ ಪ್ರತಿಷ್ಠಿತ ವೈದ್ಯರುಗಳ ಸಹಕಾರದಿಂದ ಚಿಕ್ಕಮಗಳೂರು ಹಾರ್ಟ್ ಕೇರ್ ಸೆಂಟರ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಈಗ ನಮ್ಮಲ್ಲೇ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ ಅಥವಾ ಹಾರ್ಟಿನ ಎಲ್ಲ ಸ್ತರದ ಇನ್ವೆಸ್ಟಿಗೇಷನ್ಸ್ ಇರ್ಬೋದು ಅಥವಾ ಚಿಕಿತ್ಸಾ ವಿಧಾನಗಳು ನಮ್ಮಲ್ಲಿ ಲಭ್ಯವಿದೆ. ಇದನ್ನ ನಾನು ಈ ಕಾರ್ಯಕ್ರಮದ ಮೂಲಕ ಅಥವಾ ಈ ಸುಸಂದರ್ಭದಲ್ಲಿ ನಾನು ನಿಮಗೆ ನಿವೇದನೆ ಮಾಡ್ಕೊಳ್ಳೋದೇನೆಂದ್ರೆ, ಇದನ್ನ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಉಪಯೋಗಿಸ್ಕೊಳ್ಳಿ ಹಾಗೂ ಮುಂದೆ ಈ ಹಾರ್ಟ್ ಕಾಯಿಲೆಗಳನ್ನು ಬರೋದನ್ನ ತಡೆಯೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿ.
29ನೇ ತಾರೀಕು ಆಶ್ರಯ ನರ್ಸಿಂಗ್ ಹೋಮ್ನಲ್ಲಿ ಸೇಮ್ ಇದೇ ಕಾರ್ಯಕ್ರಮ ವಿಶ್ವ ಹೃದಯ ದಿನಾಚರಣೆಯನ್ನು ಆಚರಣೆ ಮಾಡಿದ್ದು, ಇವತ್ತು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಸಂತೋಷ. ಚಿಕ್ಕಮಗಳೂರು ನಗರದಲ್ಲಿ ಮೊದಲು ಆಶ್ರಯದಲ್ಲಿ ಕಾರ್ಡಿಯಾಲಿಕ್ ಸೆಂಟರ್ ಇತ್ತು, ಈಗ ಕೆಆರ್ಎಸ್ನಲ್ಲೂ ಆಗಿರೋದು. ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ನಮ್ಮ ಜಿಲ್ಲೆಯ ಜನರಿಗೆ ಅನುಕೂಲ ಆಗುವಂಥ ಕೆಲಸವನ್ನ ಇವತ್ತು ಡಾಕ್ಟರ್ ಯೋಗೀಶ್ ಅವರ ಸಂಗಡಿಗರು ಮಾಡಿರೋದು ಬಹಳ ಅಭಿನಂದನಾರ್ಹ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಇವತ್ತು ಇಡೀ ಜಗತ್ತಿನಾದ್ಯಂತ ಈ ಒಂದು ಕಾಯಿಲೆಗೆ ಹಲವಾರು ಚಿಕಿತ್ಸೆಗಳನ್ನ ಕಂಡುಹಿಡಿದಿದ್ದಾರೆ. ನಿಮಗೆ ಹೃದಯ ಕಾಯಿಲೆಗಳು, ಹೃದಯ ಒತ್ತಡಗಳು ಇತ್ತೀಚಿನ ದಿನಗಳಲ್ಲಿ ಇಡೀ ವಿಶ್ವದಲ್ಲಿ ಸಾವಿಗೆ ಪ್ರಮುಖವಾದಂಥ ಕಾಯಿಲೆ ಆಗಿದೆ. ಇದಕ್ಕೆ ಬೇರೆ ಕಾಯಿಲೆಗಳಿಗೆ ಒಂದಷ್ಟು ಅವಕಾಶ ಸಿಗ್ತದೆ ವೈದ್ಯರಿಗೆ ಚಿಕಿತ್ಸೆ ನೀಡಲಿಕ್ಕೆ. ಆದ್ರೆ ಈ ಸಂದರ್ಭದಲ್ಲಿ ಅವರಿಗೆ ಅವಕಾಶನೇ ಸಿಗೋದಿಲ್ಲ ಬರೋದು ತಡ ಆದ್ರೆ. ಆದ್ರೆ ಈ ಹಿಂದೆ ಚಿಕ್ಕಮಗಳೂರಿನಲ್ಲಿ ಯಾರಿಗಾದ್ರೂ ಹೃದಯಕ್ಕೆ ಸಂಬಂಧಿಸಿದ ತೊಂದರೆ ಆದ್ರೆ ಶಿವಮೊಗ್ಗ, ಹಾಸನ, ಮಂಗಳೂರಿಗೆ ಹೋಗ್ಬೇಕಾಗಿತ್ತು. ಅಲ್ಲಿಗೆ ಹೋಗೋಷ್ಟು, ಯಾಕೆಂದ್ರೆ ಇದಕ್ಕೆ ಮೋಸ್ಟ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ನೀವೆಲ್ಲ ಹೇಳೋದು ಗೋಲ್ಡನ್ ಅವರ್ ಅಂತ ಕರೀತಾರ. ಯಾರಿಗೆ ಹೃದಯ ಆಘಾತ ಆದಂತ ಸಂದರ್ಭದಲ್ಲಿ ಮೊದಲನೇ ಒಂದು ಗಂಟೆ ಅವಧಿ ಇದೆಯಲ್ಲ, ಅದನ್ನ ಗೋಲ್ಡನ್ ಅವಧಿ ಅಂತ ಕರೀತಾರೆ. ಅದ್ರ ಬಗ್ಗೆ ಈಗಾಗಲೇ ನಮ್ಮ ಡಾಕ್ಟರ್ ಶ್ರೀಧರ್ ಅವರು ಅದರ ಸಂಪೂರ್ಣ ವಿವರವನ್ನ ಕೊಟ್ಟಿದ್ದಾರೆ.
ಮಾತಾಡುವಾಗ ಹೇಳಿದರು, ಹೆಚ್ಚು ಮಾತಾಡಬಾರ್ದು, ಆರೋಗ್ಯವನ್ನು ಕಾಪಾಡು, ಹೆಚ್ಚು ನಗಬೇಕು ಅಂತೇಳಿ. ಅದು ಸತ್ಯ. ಅದು ಏನಾದರೂ ವಿಚಾರಗಳು ನಾವು ಎಲ್ಲರಿಗೂ ಕೂಡ ಅವ್ರದ್ದೇ ಅವ್ರದ್ದಾದಂಥ ಸಮಸ್ಯೆಗಳಿದ್ದಾವೆ, ಸಮಸ್ಯೆಗಳಿಗೆ ಪರಿಹಾರ ಕೂಡ ಇದೆ. ಆ ಪರಿಹಾರವನ್ನು ಕಂಡುಕೊಳ್ಳಲ್ಲಿ ನಾವು ಯಶಸ್ವಿ ಆದರೆ ಖಂಡಿತ ಉತ್ತಮವಾದ ಸಮಾಜವನ್ನು, ಆರೋಗ್ಯಕರವಾದ ಸಮಾಜವನ್ನು ನಾವು ಕಟ್ಟೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಡಾಕ್ಟ್ರು ಇವತ್ತು ಒಂದು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಆಯೋಜಿಸಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಇದನ್ನು ವರ್ಲ್ಡ್ ಹೃದಯ ಈ ದಿನವನ್ನು ಅವರ ಹಾಸ್ಪಿಟ್ಲಲ್ಲಿ ಅವರ ಡಾಕ್ಟ್ರು ಮತ್ತು ಅವರ ಪೇಷಂಟ್ ಒಟ್ಟಿಗೆ ಆಚರಿಸ್ಬೋದಿತ್ತು. ಆದರೆ ನಮ್ಮನ್ನೆಲ್ಲ ಕರೆದು, ಇವತ್ತೆಲ್ಲ ಇಡೀ ಇರ್ತಕ್ಕಂಥ ಮಕ್ಕಳನ್ನೆಲ್ಲ ಕರೆದು ಇದರೊಳಗೆ ಇದನ್ನು ತೋರಿಸ್ತಾ ಇರ್ತಕ್ಕಂಥ ಸಂದರ್ಭ ಇದೆಯಲ್ಲ, ಸಾರ್ವಜನಿಕವಾಗಿ ಇದನ್ನು ಎಚ್ಚರಿಕೆಯ ಗಂಟೆ ಅನ್ನೋ ವಿಚಾರವನ್ನು ತೋರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾರ್ವತ್ರಿಕವಾಗಿ ಈ ವಿಚಾರ ಎಲ್ಲರಿಗೂ ಗೊತ್ತಾಗಬೇಕಾಗ್ತದೆ.
Suddi 18 ಸದಾ ನಿಮ್ಮೊಂದಿಗೆ.